SK News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಸರ್ವೆ ಮಾಡಿ ಮಾಡಬೇಕು. ಮುಳಬಾಗಿಲು ಇನ್ನ ಎಷ್ಟು ನಿಮ್ಮ ದಾಪುಗಾಲು?
ಎಲ್ಲರಿಗೂ ನಮಸ್ಕಾರ. ತಮ್ಮೆಲ್ಲರಿಗೂ ಗೊತ್ತಿದೆ, ಕೋಲಾರ ಜಿಲ್ಲಾದಲ್ಲಿ ವಿವಿಧ ತಾಲೂಕಾದಲ್ಲಿ ಈಗಾಗಲೇ ನಾವು 2600ರಷ್ಟು ಎಕರಷ್ಟು ಒತ್ತುವರಿ ನಾವು ತೆಗೆದಿದ್ದೀವಿ. ಅದು ನಾವೆಲ್ಲ ಕಾನೂನುಬದ್ಧವಾಗಿ ತೆಗ್ತಾ ಇದೀವಿ. 64A proceedings ಆಗಲಿ, ಕೋರ್ಟ್ ಎಲ್ಲದು ಏನು ಇದಿದ್ದಾವೋ, ಜಡ್ಜ್ಮೆಂಟ್ಗಳಾಗಲಿ, ಇದೆಲ್ಲ ಇದ್ದಾವೆ. ಇದೆಲ್ಲದನ್ನೇ time to time ನಮ್ಮ ಮಿನಿಸ್ಟ್ರಿ ಕಡೆದಿಂದ ಆಗಲಿ ಮತ್ತೆ ಗವರ್ಮೆಂಟ್ ಕಡೆದಿಂದ ಏನೇನು ನಮಗೂ ಡೈರೆಕ್ಷನ್ಸ್ ಬರ್ತವೋ, ಡೈರೆಕ್ಷನ್ಸ್ ಪ್ರಕಾರ ಎಲ್ಲ ಇಟ್ಕೊಂಡು ನಾವು ಮಾಡ್ತಾ ಇದ್ವಿ. ತಮ್ಮೆಲ್ಲರಿಗೂ ಗೊತ್ತಿದೆ, ಅರಣ್ಯದಲ್ಲಿ ಒಂದ್ಸಾರಿ ಅರಣ್ಯ ನೋಟಿಫಿಕೇಶನ್ ಆಗಿದ ಮೇಲೆ, ಒಂದ್ಸಾರಿ ಅರಣ್ಯ ಅಂತ ಒಂದು ಏರಿಯಾನು ಗುರುತು ಮಾಡಿದ ಮೇಲೆ ಅದರಲ್ಲಿ ಯಾವುದು ಕಾರಣಕ್ಕೂ ಪ್ರೈವೇಟ್ ವ್ಯಕ್ತಿಗಳಿಗೆ ಓನರ್ಶಿಪ್ ಬರುವುದಿಲ್ಲ. ಆಲ್ರೆಡಿ ಮಾನ್ಯ ಸುಪ್ರೀಂ ಕೋರ್ಟ್ ಆಲ್ರೆಡಿ ಇದೆಲ್ಲ ಕ್ಲಾರಿಫಿಕೇಶನ್ ಕೊಟ್ಟಿದೆ. ಬಟ್ ಕೆಲವರು ನಾಯಕರು, ಕೆಲವರು ಒತ್ತುವರಿದಾರರು ಏನಂದ್ರೆ ಅದರಲ್ಲಿ ನಾವು ಇದರಲ್ಲಿ ನಿಮ್ ಪರ ಹೋರಾಟ ಮಾಡ್ತೀವಿ, ನಿಮ್ಗಿದೆಲ್ಲ ಕೊಡಿಸ್ತೀವಿ ಅಂತ ಏನೋ ಒಂದು ತಪ್ಪು ಭಾವನೆಗಳು ರೈತರಿನಲ್ಲಿ ಅಥವಾ ಒತ್ತುವರಿದಾರರಲ್ಲಿ ಮೂಡಿಸ್ತಾರೆ. ಅದೆಲ್ಲ ಯಾವುದು ಕಾರಣಕ್ಕೂ ಕಾನೂನುಬದ್ಧವಾದ ಅಲ್ಲ, ಇದು ಕಾನೂನು ಬಾಹಿರ. ಯಾಕಂದ್ರೆ ಯಾವುದು ಕಾರಣಕ್ಕೂ ಅರಣ್ಯದಲ್ಲಿ ಆ ಒತ್ತುವರಿನ ಮುಂದುವರಿಸಲಿಕ್ಕೂ ಸಾಧ್ಯವಾಗುವುದಿಲ್ಲ. ಸೊ ಬಟ್ ಇದೆಲ್ಲ ನಾವು ತೆಗಿಲಿಕ್ಕೆ, ಒತ್ತುವರಿನ ತೆಗುವಕ್ಕೆ ಮುಂಚೆ ನಾವು ಜಂಟಿ ಸರ್ವೆ ಮಾಡೋದಾಗ್ಲಿ, ಮತ್ತೆ ಬೇರೆ ಬೇರೆ ಇನ್ನೇನು ಗೈಡ್ಲೈನ್ಸ್ ಇದ್ದಾವೋ ಅದೆಲ್ಲದನ್ನು ನಾವು ನೋಡ್ಕೊಂಡು ಕಾನೂನುಬದ್ಧವಾಗಿ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.
ರಾಜ್ಯ ಸರ್ಕಾರದಿಂದ ನಿಮಗೆ ಅಥವಾ ಆದೇಶ ಬಂದಿದೆಯಾ ಸರ್, ಪ್ರತ್ಯೇಕ ಮಾಡಿ ಮುಂದುವರಿಸಿ ಅಂತ ಹೇಳಿ?
ಇನ್ನು ನಮಗೂ ಯಾವುದು ಆ ತರ ಯಾವುದು ಬಂದಿಲ್ಲ. ಬಟ್ ನಮ್ಗೇನಾಯ್ತಂದ್ರೆ ಕರ್ನಾಟಕ ಅರಣ್ಯ ಇಲಾಖೆದಲ್ಲಿ ನಾವು 2014 ಅಲ್ಲಿ S R Hiremath versus State of the ಕರ್ನಾಟಕನಲ್ಲಿ ನಾವು ಮಾನ್ಯ ಹೈಕೋರ್ಟ್ ನಲ್ಲಿ ನಾವು ಒಂದು ಅಫಿಡವಿಟ್ ಸಲ್ಲಿಸಿದ್ದೀವಿ, ನಮ್ಮ ಕರ್ನಾಟಕದಲ್ಲಿ ಇಷ್ಟಿಷ್ಟು ಎಕರಷ್ಟು ಒತ್ತುವರಿ ಇದೆ ಅಂತ. ಆ ಒತ್ತುವರಿನ time to time ನಾವು ಪ್ರಣಾಳಿಕೆಗಳಲ್ಲಿ ಇಟ್ಕೊಂಡು, ಆಕ್ಷನ್ ಪ್ಲಾನ್ ನಲ್ಲಿ ಇಟ್ಕೊಂಡು ತೆಗೆಯಬೇಕು ಅನ್ನೋದೇ ನಮ್ದು ಗುರಿ.
ನಿಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ?
ಡಿಸ್ಟ್ರಿಕ್ಟ್ ದಲ್ಲಿ?
ಒತ್ತುವರಿ ಎಷ್ಟು
ಡಿಸ್ಟ್ರಿಕ್ಟ್ ನಲ್ಲಿ ಆಲ್ಮೋಸ್ಟ್ ಎಲ್ಲ ಮೇಜರ್ ಪೋರ್ಷನ್ ಎಲ್ಲ ಒತ್ತುವರಿ ತೆಗೆಯುವ ಕಾರ್ಯಕ್ರಮ ಮುಗಿದೋಗಿದೆ. ಕೆಲವು ಕೆಲವು ಏರಿಯಾಗಳಲ್ಲಿ ಸಣ್ಣ ಪಟ್ಟದಿದ್ದಾವೆ. ಅದು ನಾವು ಬೇರೆ ಬೇರೆ ಪ್ಲಾನ್ ನಲ್ಲಿ ಇಟ್ಕೊಂಡು ನಾವು ಮುಂದುವರಿಸ್ತೀವಿ ಅಂತ.
ಮುಳಬಾಗಿಲು ತಾಲೂಕು ಸಂಬಂಧಪಟ್ಟಿದ್ರೆ ಎಷ್ಟು ಎಕರೆ ಒತ್ತುವರಿ, ನಿಮ್ಮ ಒತ್ತುವರಿ?
ಮುಳಬಾಗಿಲು ತಾಲೂಕಿಗೆ ಸಂಬಂಧಪಟ್ಟ ನನ್ನಕ್ಕೂ ಗೊತ್ತಾಗಿ 1,000 ಎಕರೆ ಇರ್ಬೋದು.
ಈಗ ಎಷ್ಟಾಗಿದೆ?
ನೆಕ್ಸ್ಟ್
ನೀವು ಮುಳಬಾಗಲ್ ತಾಲೂಕದಲ್ಲಿ ನಾವು ಇಷ್ಟವರೆಗೂ ಯಾವುದು ಒತ್ತುವರಿಗೆ ತೆರವು ಕಾರ್ಯಕ್ರಮ ಮಾಡಿಲ್ಲ ಇಷ್ಟವರೆಗೆ. ಬಟ್ ನಾವು ಏನು ನಮ್ಮ ಪ್ರಣಾಳಿಕೆ ಏನಿದೆ ಅದ್ರ ಪ್ರಕಾರ ನಾವೆಲ್ಲ ಕಾನೂನೆಲ್ಲ ನೋಡ್ಕೊಂಡು ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀವಿ.
ಸರ್, ರಾಜ್ಯದಲ್ಲಿ ಶ್ರೀನಿವಾಸಪುರದಲ್ಲಿ ಅರಣ್ಯ ಇಲಾಖೆ ತೆರವುಗೊಳಿಸೋದು ಇಡೀ ರಾಜ್ಯ ಮಟ್ಟಕ್ಕೆ ವೈರಲ್ ಆಗಿದೆ. ಏನ್ ಕಾರಣಕ್ಕೋಸ್ಕರ ಸರ್?
ಯಾಕಂದ್ರೆ ನಾವು ರಾಜ್ಯದಲ್ಲಿ ಅತಿ ಹೆಚ್ಚು 2800 ಎಕರಷ್ಟು ಅರಣ್ಯ ಒತ್ತುವರಿ ನಾವು ತೆಗೆದಿದ್ದೀವಿ. ಆದ್ದರಿಂದ ಅದು ಇಡೀ not only ನಮ್ಮ ಸ್ಟೇಟ್ದಲ್ಲಿ, ಇಡೀ ದೇಶದಲ್ಲಿನೇ ಅತಿ ಹೆಚ್ಚು ಒತ್ತುವರಿ ತೆಗೆದ ಜಾಗ ಅದಾಗಿದೆ. ಆದ್ದರಿಂದ
ಇತ್ತೀಚೆಗೆ ಒಬ್ಬ ರೈತ ಸಂಘಟನೆ ಹೇಳ್ತಾ ಇದೆ, ಪ್ರಭಾವಿ ವ್ಯಕ್ತಿಗಳ ಒಂದು ಅಕ್ರಮವನ್ನು ಹೊರತುಪಡಿಸಿ ಜನಸಾಮಾನ್ಯರ ಒತ್ತುವರಿ ಮಾಡಿರುವಂತಹ ಒಂದು ಅರಣ್ಯ ಇಲಾಖೆಯನ್ನ ತೆರವುಗೊಳಿಸಿದ್ದಾರೆ, ಪ್ರಭಾವಿಗಳದ್ದು ಒತ್ತುವರಿ ಮಾಡ್ಕೊಂಡು ತೆರವು ಮಾಡಿಲ್ಲ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಸರ್, ಈಗ ರಾಜ್ಯ ಸರ್ಕಾರ 3 ಎಕರೆ ಇರೋದನ್ನ ಮೇಲ್ಪಟ್ಟು ಮಾಡಬಾರ್ದು, ಅದು ಬೇಕಾದ್ರೆ ನಿಮ್ಗೆ.
ಅವರು ಹೇಳ್ತಾ ಇದ್ರು. ನಮಗೂ ಆಕ್ಚುಲಿ ನಮಗೂ ನಾವು ಇಷ್ಟವರೆಗೆ ಒಂದು 10 ರಿಸರ್ವ್ ಫಾರೆಸ್ಟ್ ನಲ್ಲಿ ನಾವು ಒತ್ತುವರಿ ತೆರವು ಕಾರ್ಯಕ್ರಮ ನಾವು ಮಾಡಿದೀವಿ. ಒಂದು ರಿಸರ್ವ್ ಫಾರೆಸ್ಟ್ ಹೋಗ್ತೀವಿ, ಆ ರಿಸರ್ವ್ ಫಾರೆಸ್ಟ್ ನಲ್ಲಿ ಏನೇನು ಒತ್ತುವರಿ ಇದೆ ಅಂತ ಅದೆಲ್ಲದಕ್ಕೂ ನಾವು ಕಾನೂನು ಕ್ರಮ ಏನು ಅಂತ ಹೇಳ್ಕೊಂಡು ಅಷ್ಟುವರೆಗೆ ನಾವು ಮುಗಿಸ್ತೀವಿ. ಆದ್ದರಿಂದ ನಾವು ಕೆಲವರು ತೆಗೆದಿದ್ದೀವಿ, ಕೆಲವರು ತೆಗಿಲಿಲ್ಲ ಅಂತ ಕ್ವಶನ್ ಬರುವುದಿಲ್ಲ. ಒಂದು ರಿಸರ್ವ್ ಫಾರೆಸ್ಟ್ ಹೋಗ್ತೀವಿ, ಅದರಲ್ಲಿ ಎಲ್ಲ ಒತ್ತುವರಿ ಕಾನೂನು ಕ್ರಮ ಏನಿದೆ ಅದು ಜರುಗಿಸ್ತೀವಿ, ಅದರಿಂದ ಒತ್ತುವರಿ ತೆರವು ಕಾರ್ಯಕ್ರಮ ಮಾಡ್ತೀವಿ. ಬಟ್ ಇನ್ನು ಏನೋ ಇದ್ದಾವೋ ಕೆಲವು ಕಡೆ ಇನ್ನೂ ಎಲ್ಲ ಮುಗಿಲಿಲ್ಲ, ಬಟ್ ಇನ್ನು ಕೆಲವು ಒತ್ತುವರಿ ತೆಗಿಲಿಕ್ಕೆ ಬಾಕಿ ಇದೆ. ಆ ಒತ್ತುವರಿ ತೆರವು ಕಾರ್ಯಕ್ರಮ ಅದು ಕಾನೂನುಬದ್ಧವಾಗಿ ನಾವು ಮಾಡ್ತೀವಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಆದ್ದರಿಂದ ಇದು ನಾವು ಜಂಟಿ ಸರ್ವೆಗಳು ಮಾಡ್ತೀವಿ, ಎಲ್ಲ ಕಾನೂನುಬದ್ಧವಾಗಿ ಎಲ್ಲರದು ಕಾನೂನು ಕ್ರಮ ಜರುಗಿಸಿ ಮಾಡ್ತೀವಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. Thank you, ನಮಸ್ಕಾರ.